ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಸೂರ್ಯ ಏನು ಮಾಡಿದ್ರೂ ಟ್ರಿಗರ್ ಆಗ್ತಾ ಇರೋದಿಲ್ಲ, ನಕ್ ನಕ್ ನಗ್ತಾ ಮಾತಾಡ್ತಾ ಇರ್ತಾನೆ. ಅದನ್ನ ನೋಡಿ ಶೀಲಾಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇವನು ಏನು ಮಾಡಿದ್ರೂ ಜಗಳ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಅವಳು ಕರ್ಸಿರೋರನ್ನ ಬರ ಕರೆಯೋದಕ್ಕೆ ಹೇಳ್ತಾಳೆ. ಏನು ಮೇಡಮ್ ಅಂತ ಹೇಳಿದಾಗ, ಏನು ಮೇಡಮ್ ಅಂತ ಕೇಳ್ತಾ ಇದ್ದೀರಲ್ಲ, ನೀವೇನು ಫಂಕ್ಷನಿಗೆ ಊಟ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಾ? ಅವ್ನಿಗೆ ಹೇಗಾದರೂ ಮಾಡಿ ಕೋಪ ಬರ್ಸಿ ಜಗಳ ಆಗೋ ಥರ ಮಾಡು ಅಂತ ಅಂದರೆ ಏನು ಹಾಗೆ ಇದ್ದೀರಾ ಅಂತ ಹೇಳಿದಾಗ, ಮೇಡಮ್ ಏನು ಮಾಡೋದು ಮೇಡಮ್, ಎಷ್ಟು ಹೇಳಿದ್ರು ಕೂಡ ಅವನು ನಗ್ತಾ ನಗ್ತಾನೆ ಮಾತಾಡ್ತಾನೆ, ಕೋಪನೇ ಮಾಡ್ಕೊಳ್ಳೋದಿಲ್ಲ, ಅಂಥವ್ನು ಏಕೆ ಕೆಣ್ಕೋದಕ್ಕಾಗುತ್ತೆ ಹೇಳು? ಅದಕ್ಕೆ ನಿಮ್ಮನ್ನು ದುಡ್ಡು ಕೊಟ್ಟು ಕರೆಸಿರೋದು, ನೀವೇನು ಮಾಡ್ತೀರೋ ಹೇಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಅವನಿಗೆ ಕೋಪ ಮಾಡ್ಕೋಬೇಕು, ಜಗಳ ಮಾಡಬೇಕು, ನಾನು ಅಂದ್ಕೊಂಡಿರೋದು ಆಗಲೇಬೇಕು ಅಂತ ಹೇಳ್ತಾರೆ. ಮೇಡಮ್ ಡೈನಿಂಗ್ ಹಾಲಲ್ಲಿ ಎಲ್ಲ ರೆಡಿಯಾಗಿದೆಯಾ? ಹಾಂ ರೆಡಿಯಾಗಿದೆ, ಹೋಗಿ ತಿನ್ಕೊಂಡು ಹೋಗ್ತೀರಾ ಅಂತ ಹೇಳಿದಾಗ, ಮೇಡಮ್ ಅಲ್ಲ ಮೇಡಮ್ ಅಲ್ಲೇನೋ ಬೇರೆ ಪ್ಲ್ಯಾನ್ ಮಾಡಿದ್ದೀನಿ ಅದಕ್ಕೆ ಅಂತ ಹೇಳಿದಾಗ, ನೀನೇನು ಡೈನಿಂಗ್ ಹಾಲಲ್ಲಿ ಪ್ಲ್ಯಾನ್ ಮಾಡಿದ್ಯಾ ಅಂತ ಹೇಳಿ ಹೇಳ್ತಾರೆ. ಆಗ ಮೇಡಮ್ ಹೀಗೀಗೆ ಅಂತ ಹೇಳಿ ಪ್ಲ್ಯಾನ್ ಎಕ್ಸ್ಪ್ಲೇನ್ ಮಾಡ್ತಾನೆ. ಸರಿ ಆಯಿತು, ಓಕೆ ಹೋಗಿ ಏನಾದರೂ ಮಾಡಿ, ಯಾರು ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅದರಿಂದ ನಾನು ಅಂದ್ಕೊಂಡಿರೋದು ಆಗಬೇಕು, ಅವನು ಜಗಳ ಮಾಡಲೇಬೇಕು ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಸೂರ್ಯ, ಮೀನಾ ಹಾಗೆ ಅವರ ಅಪ್ಪ ಮತ್ತು ಕಿಶೋರ್ ನಿಂತಿರ್ತಾರೆ. ಸರ್ ಸಾರಿ ಸರ್, ಆಗಲೇ ನಿಮ್ಮ ಕಾಲು ತೊಂದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ, ಬನ್ನಿ ಸರ್ ಊಟಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ನೀವು ಹೋಗಿ ಅಂತ ಹೇಳ್ತಾರೆ. ಅಯ್ಯೋ ಬನ್ನಿ ಸರ್ ಅಂತ ಹೇಳಿ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಊಟ ಬಡಿಸುವಾಗ ಏನಾದರೂ ಹೆಚ್ಚು ಕಡಿಮೆ ಮಾಡಿ ಅವರಿಬ್ಬರಿಗೂ ಜಗಳ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ. ಈ ಕಡೆ ಮೀನಾ ಬಂದಿರ್ತಾಳೆ, ಶ್ರುತಿ ಹಾರ ಎಲ್ಲ ತೆಗೆದಿಟ್ಟೋಗಿರ್ತಾಳೆ, ಅದರಲ್ಲಿ ಒಂದು ಚೈನ್ ಕೂಡ ಸೇರ್ಕೊಂಡ್ಬಿಟ್ಟಿರುತ್ತೆ. ಅದೇನಿದು ಈ ಹಾರದೊಳಗಡೆ ಸರ ಇದೆಯಲ್ಲ, ಪಾಪ ಶ್ರುತಿ ಹಾಗೆ ಗಡಿಬಿಡಿನಲ್ಲಿ ತೆಗೆದಿಟ್ಬಿಟ್ಟು ಹೋಗಿದ್ದಾಳೆ ಅನಿಸುತ್ತೆ, ಮೊದಲೋಗಿದ್ದನ್ನು ಅವಳು ಕೊಡಬೇಕು ಅಂತ ಹೇಳಿ ಸರನ ಹಾರದಿಂದ ಎತ್ತಿ ಕೈಯಲ್ಲಿ ಇಟ್ಕೋತಾಳೆ. ಅಷ್ಟರಲ್ಲಿ ಶೀಲಾ ಮತ್ತು ಅವ್ರ ಗಂಡ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಆಗ ಏನು ಕಳ್ಳಿ ಬುದ್ಧಿನ ತೋರ್ಸೇ ಬಿಟ್ಟೆ ಅಲ್ವಾ, ಕೊನೆಗೂ ನನ್ನ ಮಗಳು ಬಿಚ್ಚಿಟ್ಟಿರೋ ಸರನ್ನು ಬಿಡ್ದೇನೆ ಎತ್ಕೋತಾ ಇದೆಯಲ್ಲ, ಎಲ್ಲಿ ಬಿಡ್ತೀಯ ನೀನಂತ ಕಂತ್ರಿ ಬುದ್ಧಿನ, ಕಳ್ಳಿ ಕಳ್ಜನ್ಮದವಳು ಅಂತ ಹೇಳಿ ಬೈದ್ಬಿಡ್ತಾನೆ. ಅದು ಇಲ್ಲ ಇಲ್ಲ ಆಂಟಿ, ಇಲ್ಲ ಅಂಕಲ್, ಅದು ಸರದೊಳಗಡೆ ಶ್ರುತಿ ಹಾರ ತೆಗಿಬೇಕಿದ್ರೆ ಬಂದ್ಬಿಟ್ಟಿದೆ ಅಷ್ಟೇ, ಅದನ್ನು ಅವಳು ಕೊಡೋಣ ಅಂತ ಹೇಳಿ ಎತ್ಕೋತಾ ಇದ್ದೆ. ಎತ್ಕೋತಾ ಇದ್ದೆ ಅಂತಂದರೆ ನೀನು ಒಬ್ಬಳೇ ಬಂದಿದ್ಯಾ, ಯಾರೂ ಇಲ್ಲ, ಹಾಗೆ ಎತ್ಕೊಂಡು ಇಟ್ಕೊಂಡ್ಬಿಟ್ರೆ ನಾನು ಅಂದ್ಕೊಂಡಿದ್ಯಾ, ಎಲ್ಲೋಗುತ್ತೆ ಈ ಚಿಕ್ಕ ಜನರ ಚಿಕ್ಕ ಬುದ್ಧಿ ಅಂತ ಹೇಳಿದಾಗ ಅಲ್ಲಿಂದ ಬೇಜಾರು ಮಾಡಿಕೊಂಡು ಓಡ್ ಬಂದು ಸೂರ್ಯನ ತಪ್ಕೊಂಡ್ಬಿಡ್ತಾಳೆ. ಏನಾಯ್ತಮ್ಮ, ಯಾಕಮ್ಮ ಅಂತ ಹೇಳಿದಾಗ ಅದು ಅದು ಅಂತ ಹೇಳ್ತಾಳೆ. ಅದು ಅದು ಅಂತ ಹೇಳ್ತಾ ಇದ್ರೆ ಯಾರಿಗೇನು ಗೊತ್ತಾಗುತ್ತೆ, ಮೊದಲು ಸತ್ಯ ಏನು ಅಂತ ಹೇಳು ಅಂತ ಹೇಳ್ತಾರೆ. ಸತ್ಯ ಏನು ಅಂತ ಹೇಳಿದ್ರೆ ಏನಾಯಿತು ಅಂತ ಹೇಳಿ ಕೇಳ್ತಾರೆ. ನಿನ್ನ ಸೊಸೆ, ನಿನ್ನ ಹೆಂಡತಿ ನನ್ನ ಮಗಳು ಸರನ ಕದೀತಾ ಇದ್ಲು ಅಂತ ಹೇಳಿದಾಗ, ಇಲ್ಲ ರೀ ಇಲ್ಲ ಮಾವ, ಹಾರದಲ್ಲಿ ಸಾರ ಸಿಗಾಕೊಂಡಿತ್ತು, ಅದನ್ನು ತೆಗೆದು ರಮ್ಮ ಕೊಡೋಣ ಅಂತ ಹೇಳಿ ಇಟ್ಕೊಂಡಿದ್ದೆ ಅಷ್ಟೇ, ಅಷ್ಟರಲ್ಲೇ ಇವರು ಅಂತ ಹೇಳಿದಾಗ ಲೋ ಕ್ಲಾಸ್ ಜನಗಳೆಲ್ಲ ಹೇಳೋದೇ ಹೀಗೆ ನೋಡು, ಇಂಥ ಕಾರ್ಯಕ್ರಮಗಳಲ್ಲಿ ನೀವು ಯಾರೂ ಇರಬಾರ್ದು, ಹೋಗ್ತೀಯೋ ಇಲ್ವೋ ಅಥವಾ ಕತ್ತಿಡ್ದು ನಾನೇ ತಳ್ಬಿಡ್ಲಾ ಅಂತ ಹೇಳಿದಾಗ ಏ ವಾಸು ಅಂತ ಹೇಳಿ ಜೋರಾಗಿರ್ತಾನೆ. ಕಿರ್ಚಬೇಡ, ಸುಮ್ಮನೆ ಕುತ್ಕೊಳ್ಳಯ್ಯ, ಮಾಡಿರೋ ತಪ್ಪು ಮತ್ತೆ ನನ್ನನ್ನೇ ವಾದ ಮಾಡ್ತಾ ಇದೆಯಾ, ತಪ್ಪು ಮಾಡೋವಂಥ ಬುದ್ಧಿ ನಮಗಿಲ್ಲ, ಅಷ್ಟು ಕೇಳಾಗಿರೋದು ನೀನು, ನೀವು ನಿಮ್ಮ ಲೆವೆಲ್ ಏನು ಅಂತ ನಮ್ಗೆ ಗೊತ್ತಿದೆ, ನಾವ್ಯಾಕ್ರೆ ಕೀಳಾಗಿ ನಡೆಸ್ಕೊಳ್ಳೋಣ, ಕೀಳಾಗಿ ನಡೆಸ್ಕೊಳ್ಳೋದಕ್ಕೆ ನಾನೇನು ನೀನಲ್ಲ ಕಣೋ, ಅವಳು ನನ್ನ ಸೊಸೆ, ಅವಳನ್ನ ಹೇಗೆ ನೋಡ್ಕೋಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಮುಚ್ಚಯ್ಯ ಬಾಯಿ ಅಂತ ಹೇಳಿದಾಗ ನೀನು ಮುಚ್ಚೋ ವಾಸ ಬಾಯಿನ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾನೆ. ಇದನ್ನೆಲ್ಲ ಸೂರ್ಯ ಸೂರ್ಯ ನೋಡ್ತಾ ಇರ್ತಾನೆ, ಕೋಪ ಬಂದ್ಬಿಡುತ್ತೆ. ನಮ್ಮ ಅಪ್ಪಂಗೆ ಎದುರು ಮಾತಾಡ್ತೀಯ, ಇಷ್ಟೊತ್ತಾದರೂ ಕೂಡ ನೀನು ಯಾಕೇನು ಮಾತಾಡಲಿಲ್ಲ ಅಂತ ಕಾಯ್ತಾ ಇದ್ದೆ, ನಮ್ಮನ್ನೆಲ್ಲ ಕರೆಸಿ ಅವಮಾನ ಮಾಡಬೇಕು ಅಂತ ತಾನೇ ಇಷ್ಟೆಲ್ಲ ಮಾತಾಡ್ತಾ ಇರೋದು ನೀನು ಅಂತ ಹೇಳಿ ವಾಸುದೇವ್ ಕೆನ್ನೆಗೆ ಹೊಡೆದು ಬಿಡ್ತಾರೆ. ಜೋರಾಗಿ ಜಗಳ ಆಗ್ಬಿಡುತ್ತೆ. ಇದನ್ನೆಲ್ಲ ನೋಡಿ ಮೀನಾ ತುಂಬಾ ಅಳ್ತಾ ನಿಂತಿರ್ತಾಳೆ.
ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.